Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ ninnajotenannakate ಸೀರಿಯಲಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ಮನೆಯವರೆಲ್ಲರೂ ಕೂಡ ತುಂಬಾ ಖುಷಿಯಿಂದ ಇರ್ತಾರೆ. ಹಾಗೆ ಭೂಮಿಗೆ ಸದಾನಂದ ಹಾಗೆ ಅವನ ಹೆಂಡತಿ ಇಬ್ಬರೂ ಕೂಡ ಬಂದು ಚಿಕ್ಕದಾಗೆ ಒಂದು ಶ್ರೀಮಂತನ ಮಾಡಿ ಹೋಗಿರ್ತಾರೆ. ಎಲ್ಲರೂ ಕೂಡ ತುಂಬಾ ಖುಷಿಯಲ್ಲಿರ್ತಾರೆ. ಆಗಲೇ ದೇವಯಾನಿ ಇದ್ದವಳು, ಓ ಎಲ್ಲರೂ ಕೂಡ ಒಟ್ಟಿಗೆ ಇದ್ದೀವಲ್ಲ, ಇವತ್ತು ಭೂಮಿಗೆ ಒಳ್ಳೇದಾಗಲಿ ಅಂತ ಹೇಳಿಬಿಟ್ಟು ಎಲ್ಲರೂ ಹೋಗಿ ದೇವಸ್ಥಾನಕ್ಕೆ ಪೂಜೆ ಮಾಡಿಸ್ಕೊಂಡು ಪ್ರಸಾದ ತೊಗೊಂಡು ಬರೋಣ ಸಂಗೀತ ಅಂತ ಹೇಳಿ ಈ ಕಡೆ ಸಂಗೀತನ ಹತ್ರ ಹೇಳ್ತಾಳೆ. ಸಂಗೀತ ಇದ್ದವಳು, ಓ ದೇವಯಾನಿ, ನೀನು ನೆನ್ಪು ಮಾಡಿದ್ದು ಒಳ್ಳೆಯದೇ ಆಯಿತು, ಎಲ್ಲರೂ ಕೂಡ ಹೋಗ್ಬರೋಣ ಅಂತ ಹೇಳ್ತಾಳೆ. ಆದರೆ ಭೂಮಿ, ಸರಿಯತ್ತೆ, ನಾನು ಬೇಗ ಎಲ್ಲ ಸಿದ್ಧತೆ ಮಾಡ್ತೀನಿ ಪೂಜೆಗೆ ತಗೊಂಡೋಗೋಕ್ಕೆ ಅಂತ ಹೇಳಿದಾಗ ಸಂಗೀತ ಇದ್ದಳು, ಭೂಮಿ ನೀನು ಬೇಜಾರು ಮಾಡ್ಕೋಬೇಡ ಕಣಮ್ಮ, ನಾವೇ ಹೋಗಿ ಬರ್ತೀವಿ, ಅಲ್ಲಿ ತುಂಬಾ ಸ್ಟೆಪ್ಸ್ ಇರುತ್ತೆ, ಅದೆಲ್ಲ ಹತ್ತಬೇಕು, ಈ ಟೈಮಲ್ಲಿ ಅದೆಲ್ಲ ಒಳ್ಳೆಯದಲ್ಲ, ಹಾಗಾಗಿ ನಾವೇ ಹೋಗಿ ಪ್ರಸಾದನ ತೊಗೊಂಡು ಬರ್ತೀವಿ, ನೀನು ಆರಾಮಾಗಿ ಮನೇಲೇ ಇರು ಅಂತ ಹೇಳಿ ಈ ಕಡೆ ಸಂಗೀತ ಭೂಮಿ ಹತ್ರ ಹೇಳ್ತಾಳೆ. ಇನ್ನೊಂದು ಕಡೆ ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಹೊರಡ್ತಾ ಇರ್ತಾರೆ. ಹಾಗೆ ಸಂಗೀತ ಇದ್ದವಳು, ಅಯ್ಯೋ ದೇವಯಾನಿ, ಸ್ವಲ್ಪ ಹೊತ್ತಿಗೆ ಮುಂಚೆನೇ ಹೇಳಿದರೆ ಅಜಿತನ್ ಕೂಡ ದೇವಸ್ಥಾನಕ್ಕೆ ಹೋಗೋಣ ಇರೋ ಅಂತ ಹೇಳ್ಬೋದಿತ್ತು, ಇರೋ ಒಂದು ನಿಮಿಷ ಗೇಟ್ ಹತ್ರ ಹೋಗ್ತಿದ್ದಾನೇನೋ ಕರ್ಕೊಂಡು ಬರ್ತೀನಿ ಅಂತ ಹೇಳಿ ಸಂಗೀತ ಹೋಗೋದಕ್ಕೆ ಅಂತ ಹೇಳಿ ಹೋಗ್ತಾಳೆ. ಆಗ ಈ ದೇವಯಾನಿ ಇದ್ದವಳು, ಅಯ್ಯಯ್ಯೋ ಬೇಡ ಏನಕ್ಕೆ ಅಂತ ಹೇಳಿದಾಗ ಎಲ್ಲರೂ ಕೂಡ ಏನಿದು ಈ ಥರ ಗಾಬರಿಯಿಂದ ಹೇಳ್ತಾ ಇದ್ದಾರಲ್ಲ ಅಂತ ಹೇಳಿ ಫುಲ್ ಶಾಕ್ ಆಗ್ತಾರೆ. ಸರಿ ಆಯಿತು, ಎಲ್ಲರೂ ಹೋಗೋಣ ಬನ್ನಿ ಅಂತ ಹೇಳಿ ಈ ಕಡೆ ದೇವಯಾನಿ ಹಾಗೆ ಸಂಗೀತ ಮತ್ತು ಶ್ರವಣ್ ಮತ್ತು ರಾಮ ಎಲ್ಲರೂ ಕೂಡ ಹೋಗ್ತಾ ಇರ್ತಾರೆ. ಹೋಗ್ಬೇಕಾದ್ರೆ ಸರಿ ಅತ್ತೆ ಹೋಗಿ ಬನ್ನಿ ಅಂತ ಹೇಳಿದಾಗ ಸಂಗೀತ ಇದ್ದಳು, ಭೂಮಿ ನೀನೇನು ತಲೆ ಕೆಡ್ಸ್ಕೊಬೇಡ, ಹಾಗೆ ಏನು ಕೆಲಸನೂ ಕೂಡ ಮಾಡಬೇಡ, ಅಪ್ಪು ಇದ್ದಾಳಲ್ಲ ನಿನ್ನ ಜೊತೆಗೆ ಎಲ್ಲದನ್ನು ಕೂಡ ಮಾಡಿಕೊಡ್ತಾಳೆ, ಆರಾಮಾಗೇ ಇರು, ನಿನಗೆ ಯಾವುದೇ ಥರ ಬೇಜಾರು ಕೂಡ ಆಗಲ್ಲ ಅಂತ ಹೇಳಿ ಈ ಕಡೆ ಸಂಗೀತ ಹೇಳ್ತಾಳೆ. ಸರಿ ಆಯಿತು ಅತ್ತೆ, ನೀವು ಹೋಗ್ಬಿಟ್ಟು ಬನ್ನಿ ಅಂತ ಹೇಳಿ ಹೋಗ್ತಾಳೆ. ಮತ್ತು ಸಂಗೀತ, ಭೂಮಿ ನಾವು ಬರೋವರೆಗೂ ನೀನು ದೇವ್ರ ಹತ್ರ ಕೂತ್ಕೊಂಡು ವ್ರತನ ಓದ್ತಾ ಇರು, ಆಗ ಮುಟ್ಟೋ ಮಗುಗೆ ತುಂಬಾ ಆರೋಗ್ಯವಾಗಿ ಹುಟ್ಟುತ್ತೆ ಅಂತ ಹೇಳಿ ಈ ಕಡೆ ಸಂಗೀತ ಹೇಳೋಗ್ತಾಳೆ. ಇನ್ನೊಂದು ಕಡೆ ಭೂಮಿ ಇದ್ದವಳು ದೇವ್ರ ಮನೆಗೆ ಹೋಗ್ಬಿಟ್ಟು ಬುಕ್ನ ಓದ್ತಾ ಇರ್ತಾಳೆ. ಈ ಅಪೇಕ್ಷೆ ಇದ್ದವಳು ಏನಾದರೂ ಮಾಡಿ ಇವಳು ಪ್ರೆಗ್ನೆಂಟ್ ಅಲ್ಲ ಅಂತ ನಿರೂಪಿಸ್ಬೇಕು, ಇವಳನ್ನ ಈ ಚೇರ್ ಮೇಲೆ ಹತ್ಸ್ಬಿಟ್ಟು ಅವಳನ್ನ ಕೆಳಗಡೆ ಕೆಡಬೇಕು, ಆ ರೀತಿ ಮಾಡಬೇಕಲ್ಲ ಅಂತ ಹೇಳಿ ಪ್ಲ್ಯಾನ್ ಮಾಡ್ತಾಳೆ. ಯಾಕಂದರೆ ದೇವಯಾನಿ ಈ ಅಪೇಕ್ಷೆಗೆ ಹೇಳೋಗಿರ್ತಾಳೆ, ಇವತ್ತು ಅವಳು ಕತೆ ಮುಗಿಸ್ಬೇಕು, ಇವತ್ತು ಅವಳು ಪ್ರೆಗ್ನೆಂಟ್ ಅಲ್ಲ ಅನ್ನೋದನ್ನ ವಿಷಯನ ಹೇಳಲೇಬೇಕು ಅಂತ ಹೇಳಿ ಹೇಳೋಗಿರ್ತಾಳೆ. ಸರಿ ಆಯಿತು ಅಂತ ಕಣ್ಣಲ್ಲೇ ಸನ್ನೆ ಮಾಡಿಕೊಂಡು ಈ ಅಪೇಕ್ಷಾ ದೇವಯಾನಿ ಇಬ್ಬರು ಕೂಡ ಪ್ಲ್ಯಾನ್ನ ಮಾಡ್ಕೊಂಡಿರ್ತಾರೆ.
ಇನ್ನೊಂದು ಕಡೆ ಭೂಮಿ ಬುಕ್ನ ಓದ್ತಾ ಇರಬೇಕಾದ್ರೆ ಈ ಅಪೇಕ್ಷೆ ಬಂದ್ಬಿಟ್ಟು, ಅಯ್ಯೋ ನನಗೆ ತುಂಬಾ ತಲೆನೋವ್ತಿದೆ ಭೂಮಿ, ನಮ್ಮಮ್ಮ ಇರಬೇಕಿತ್ತು ಈ ಟೈಮಲ್ಲಿ, ನಮ್ಮಮ್ಮ ಏನಮ್ಮ ಕಾಫಿ ಬೇಕಾ ಟೀ ಬೇಕಾ ಅಂತ ಹೇಳಿ ಮಾಡಿಕೊಟ್ಟಿರೋರು, ಆದರೆ ನನ್ನ ಕಷ್ಟನ ಯಾರೂ ಇಲ್ಲಿ ಕೇಳೋರೇ ಇಲ್ಲ ಅಂತ ಹೇಳಿ ಈ ಕಡೆ ಭೂಮಿ ಹತ್ರ ಬಂದು ನಾಟಕ ಆಡ್ತಾ ಇರ್ತಾಳೆ. ಇನ್ನೊಂದು ಕಡೆ ನನ್ನ ಗಂಡನ ಮನೆಗೆ ಹೋಗೋಣ ಅಂತ ಹೇಳಿದ್ರೆ ಅಲ್ಲಿ ಯಾರು ಕೂಡ ನನ್ನನ್ನು ಚೆನ್ನಾಗಿ ನೋಡ್ಕೊಳ್ಳೋದೇ ಇಲ್ಲ, ಆದರೆ ನಿನಗೆ ನೋಡು ಎಲ್ಲರೂ ಕೂಡ ಎಷ್ಟು ಚೆನ್ನಾಗಿ ನೋಡ್ಕೊತಾರೆ ಅಂತ ಹೇಳಿ ಭೂಮಿ ಹತ್ರ ಹೇಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಭೂಮಿ, ಅಯ್ಯೋ ಅಪೇಕ್ಷೆ ಅವರೇ ಯಾಕಾಗಿ ಹೇಳ್ತೀರಾ, ನಾನೇ ಕಾಫಿ ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿದಾಗ, ಬೇಡ ಬಿಡು ಭೂಮಿ, ನಾನೇ ಆರ್ಡ್ರ್ ಮಾಡ್ಕೊತೀನಿ ಅಂತ ಹೇಳಿ ಈ ಕಡೆ ಅಪೇಕ್ಷೆ ಹೇಳ್ತಾಳೆ. ಆದರೆ ಭೂಮಿ ಇದ್ದಳು, ಅಯ್ಯೋ ಕಾಫಿ ಯಾರಾದರೂ ಅಪೇಕ್ಷೆ ಅವರೇ ಆರ್ಡ್ರ್ ಮಾಡ್ತಾರಾ, ಇರಿ ಒಂದು ನಿಮಿಷ ನಾನು ಮಾಡ್ಕೊಡ್ತೀನಿ ಅಂತ ಹೇಳಿ ಭೂಮಿ ಅಡುಗೆ ಮನೆಗೆ ಬರ್ತಾಳೆ. ಅಪೇಕ್ಷೆ ಇದ್ದವಳು ಡಬ್ಬದಲ್ಲಿರೋ ಕಾಫಿ ಪುಡಿನೆಲ್ಲ ಕವರಿಗೆ ಸುರಿದ್ಬಿಟ್ಟು ಮುಚ್ಚಿ ಇಟ್ಟಿರ್ತಾಳೆ. ಭೂಮಿ ಕಾಫಿ ಮಾಡೋದಕ್ಕೆ ಅಂತ ಹೇಳಿ ಕಾಫಿ ಪುಡಿ ಹಾಕೋದಕ್ಕೆ ಅಂತ ಹೇಳಿ ಹೋಗ್ತಾಳೆ. ಅಲ್ಲಿ ಕಾಫಿ ಪುಡಿ ಇರೋದೇ ಇಲ್ಲ. ಅಯ್ಯೋ ಅಪೇಕ್ಷೆ ಅವರೇ ಕಾಫಿ ಪುಡಿನೇ ಖಾಲಿಯಾಗಿದೆ, ಇರಿ ವಾಚ್ಮ್ಯಾನ್ ಹತ್ರ ಹೇಳ್ಬಿಟ್ಟು ತರಿಸ್ಬಿಡ್ತೀನಿ ಅಂತ ಹೇಳ್ತಾಳೆ. ಆದರೂ ಕೂಡ ಈ ಅಪೇಕ್ಷೆ ಇದ್ದವಳು ಏನಾದರೂ ಮಾಡಿ ಇದನ್ನು ತಪ್ಪಿಸ್ಬೇಕಲ್ಲ ಅಂತ ಹೇಳಿ ತಡೀತಾಳೆ. ಆಗ ಭೂಮಿ ಇದ್ದವಳು, ಅಯ್ಯೋ ಎಷ್ಟೊತ್ತು ಬೇಗ ಹೋಗಿ ತೊಗೊಂಡು ಬರ್ತಾರೆ ಇರಿ ನೀವು ಅಂತ ಹೇಳಿ ಭೂಮಿ ಹೊರಗೋದಕ್ಕೆ ಅಂತ ಹೇಳಿ ಹೋಗ್ತಾಳೆ. ಆಗ ಅಪೇಕ್ಷೆ ಇದ್ದಳು, ಅಯ್ಯೋ ಭೂಮಿ ನೀನು ಕಾಫಿ ಪೌಡ್ರ್ ತರಿಸಿ ಕಾಫಿ ಮಾಡಿಕೊಡೋ ಅಷ್ಟರಲ್ಲಿ ನನ್ನ ತಲೆ ಸಿಡ್ದೋಗಿರುತ್ತೆ ಅಂತ ಹೇಳಿ ತುಂಬಾ ಜೋರು ಮಾಡ್ತಾಳೆ. ಇನ್ನು ಭೂಮಿನ ಚೇರ್ ಮೇಲೆ ಹತ್ತಿಸ್ಬಿಟ್ಟು ಅಪೇಕ್ಷೆ ತೆಗೆಸ್ತಾ ಇರ್ತಾಳೆ. ಭೂಮಿನ ಹೇಗಾದರೂ ಮಾಡಿ ಚೇರ್ನ ಎಳೆದ್ಬಿಟ್ಟು ಬೀಳಿಸ್ಬೇಕಲ್ಲ ಅಂತ ಹೇಳಿ ಬೀಳ್ಸೋದಕ್ಕೆ ಟ್ರೈ ಮಾಡ್ತಾಳೆ. ಭೂಮಿನ ಚೇರ್ ಎಳ್ದು ಬೀಳ್ಸೋ ಅಷ್ಟರಲ್ಲಿ ಭೂಮಿ ಹಿಂದೆ ಬಿದ್ದೋಗ್ತಾಳೆ ಅನ್ನೋ ಅಷ್ಟರಲ್ಲಿ ಈ ಕಡೆ ಅಜಿತ್ ಬಂದು ಭೂಮಿನ ಕಾಪಾಡ್ತಾನೆ. ಹಾಗಾಗಿ ಮನೆಯವರೆಲ್ಲರೂ ಕೂಡ, ಭೂಮಿ ನಾನು ಹೇಳಿರ್ಲಿಲ್ವ ನಿನಗೆ ಯಾವುದೇ ಕೆಲಸ ಮಾಡಬೇಡ ಅಂತ, ಆದರೂ ಕೂಡ ನೀನು ಏನು ಮಾಡಿದ್ದೆ, ನಾವು ದೇವಸ್ಥಾನಕ್ಕೆ ಹೋಗೋರು ಅರ್ಧ ದಾರಿಲೇ ವಾಪಸ್ ಬಂದುಬಿಟ್ವಿ, ಶ್ರವಣ್ಗೆ ಯಾಕೋ ಒಂಥರ ತಳಮಳ ಆಗಿದೆ ಅಂತ ಹೇಳಿ ವಾಪಸ್ ಕರ್ಕೊಂಡು ಬಂದ ನಮ್ಮನ್ನ ಅಂತ ಹೇಳಿ ಈ ಕಡೆ ಭೂಮಿ ಹೇಳ್ತಾಳೆ. ಇನ್ನೊಂದು ಕಡೆ ಅಜಿತ್ ಇದ್ದವನು, ಈ ಅಪೇಕ್ಷೆ ಏನೋ ಪ್ಲ್ಯಾನ್ ಮಾಡಿಕೊಂಡೇ ಈ ಥರ ಮಾಡಿರಬೇಕು ಅಂತ ಹೇಳಿ ಮನಸ್ಸಲ್ಲಿ ಅನುಮಾನ ಪಡ್ತಾ ಇರ್ತಾನೆ. ಇನ್ನು ಸಂಗೀತ ಇದ್ದವಳು, ಅಯ್ಯೋ ನಿನ್ನೆ ತಾನೇ ಅರ್ಧ ಡಬ್ಬ ಕಾಫಿ ಪೌಡರ್ ಇದೆ, ಇಷ್ಟು ಬೇಗ ಖಾಲಿ ಆಗೋಕೆ ಹೇಗೆ ಸಾಧ್ಯ ಅಂತ ಹೇಳಿ ಸಂಗೀತ ಹೇಳಿದಾಗ ಅಪ್ಪು ಮುಖದಲ್ಲಿ ತುಂಬಾ ಗಾಬರಿ ಆಗುತ್ತೆ. ಇನ್ನೊಂದು ಕಡೆ ದೇವಯಾನಿನೂ ಕೂಡ ತುಂಬಾ ಗಾಬರಿಯಿಂದ ಆಶ್ಚರ್ಯದಿಂದ ನೋಡ್ತಾ ಇರ್ತಾಳೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗಿರುತ್ತೆ. ನಾಳಿನ ವಿಡಿಯೋದಲ್ಲಿ ಏನಾಗುತ್ತೆ ಅಂತ ನೋಡೋಣ. Thank you for watching.